ಹರೇ ಶ್ರೀನಿವಾಸ. ಶ್ರೀನಿವಾಸ ಕಲ್ಯಾಣ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ತಮ್ಮ ಹೆಸರನ್ನು ಹೇಳಿ ಅಂತ.
ಕವಿತಾ ನರಹರಿ.
ಕವಿತಾ ನರಹರಿ.
ನರಹರಿ.
ಎಲ್ಲಮ್ಮ ಇರೋದು ತಾವು?
ಶಾಕಂಬರಿ ನಗರ.
ಶಾಕಂಬರಿ ನಗರ. ನಿಮಗೆ ನಾನು ಶ್ರೀನಿವಾಸ ಕಲ್ಯಾಣದಲ್ಲಿ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೇನೆ, ಕೇಳ್ಬೋದಾ? ಶುರು ಮಾಡಲಾ?
ಕೇಳಿ.
ರೆಡಿ ಇದ್ದೀರಾ?
ಹ್ಞೂ, ರೆಡಿ.
<laughs> ಜನಕರಾಜನು, ಮೊದಲನೇ ಪ್ರಶ್ನೆ ತಮಗೆ.
ಹ್ಞೂ.
ಜನಕರಾಜನು ಒಂದು ಬಾರಿ ತನ್ನ ಮನಸ್ಸಿನಲ್ಲಿ ಏನನ್ನು ಯೋಚಿಸಿದನು? ಜನಕರಾಜನು ಒಂದು ಬಾರಿ ತನ್ನ ಮನಸ್ಸಿನಲ್ಲಿ ಏನನ್ನು ಯೋಚಿಸಿದನು?
ಜನಕರಾಜನು ಕಷ್ಟ ಪಡದೆ ಸುಖವನ್ನು ಅನುಭವಿಸಬೇಕೆಂದು ಮನದಲ್ಲಿ ಯೋಚಿಸಿದನು.
ಹ್ಮ್ ಇನ್ನೊಂದ್ಸಲಿ ಸ್ವಲ್ಪ ಜೋರ.
ಜನಕರಾಜನು ಕಷ್ಟಪಡದೆ ಸುಖವನ್ನು ಅನುಭವಿಸಬೇಕೆಂದು ಮನದಲ್ಲಿ ಯೋಚಿಸಿದನು.
ಅಂದರೆ ಬರೀ ಸುಖ ಬೇಕು, ಕಷ್ಟ ಬೇಡ.
ಕಷ್ಟ ಬೇಡ ಅಂತ ಯೋಚಿಸಿದ.
ಬೇಡುವರೋ ಸುಖವಾ ರಂಗಯ್ಯನ, ಬೇಡುವರೋ ಸುಖವಾ ಅಂಥೇಳಿ ಸರಿಯಾದ ಉತ್ತರ. ಜನಕರಾಜನು ಏನು ಹೇಳ್ತಾರೆ ಅಂತಂದರೆ, ಯಾವಾಗಲೂ ಅಂದರೆ ಇಷ್ಟು ಸುಖವಾಗಿರುತ್ತಂತೆ ಎಲ್ಲ ಸಮೃದ್ಧಿ ಅವನ ಒಂದು ಆಸ್ಥಾನದಲ್ಲಿ, ಅವನ ಆಳ್ವಿಕೆಯಲ್ಲಿ ಎಲ್ಲ ಚೆನ್ನಾಗಿರುತ್ತೆ, ಕಷ್ಟ ಅನ್ನೋದೇ ಇರೋದಿಲ್ಲ. ಅದಕ್ಕೆ ಕಷ್ಟ ಬೇಡ, ಯಾವಾಗಲೂ ಸುಖ ಇರಲಿ ಅಂತ ಯಾವಾಗ ಮನಸ್ಸಿನಲ್ಲಿ ಅನ್ಕೊಂಡಂತೆ. ನೋಡ್ರಿ, ಹಂಗೆ ಅನ್ಕೋಬಾರ್ದು, ಅದು ಕೂಡ ತಪ್ಪು. ಪರಗತಿಗಿದು ನಿರ್ಧಾರ ನೋಡೋ, ಪರಗತಿಗಿದು ನಿರ್ಧಾರ ನೋಡೋ, ಪರಗತಿಗಿದು ನಿರ್ಧಾರ ನೋಡೋ, ನಿರಂತರ ಹರಿಯ ಭಜನೆ ಮಾಡೋ, ನಿರಂತರ ಹರಿಯ ಭಜನೆ ಮಾಡೋ. ಮೊದಲ ತೋರುತ್ತಿದೆ ಮಧುರ ವಿಷಯ ಸುಖ, ಮೊದಲ ತೋರುತ್ತಿದೆ ಮಧುರ ವಿಷಯ ಸುಖ, ಕಡೆಯಲಿ ದುಃಖ ಅನೇಕ ಕಾಣೋ, ಕಡೆಯಲಿ ದುಃಖ ಅನೇಕ ಕಾಣೋ, ನಿರಂತರ ಹರಿಯ ಭಜನೆ ಮಾಡೋ. ಪರಗತಿಗಿದು ನಿರ್ಧಾರ ನೋಡೋ, ಪರಗತಿಗಿದು ನಿರ್ಧಾರ ನೋಡೋ, ಪರಗತಿಗಿದು ನಿರ್ಧಾರ ನೋಡೋ, ನಿರಂತರ ಹರಿಯ ಭಜನೆ ಮಾಡೋ. ಬರೀ ಸುಖ ಕೇಳಿದ್ರೆ ಸಿಗುತ್ತಾ? ಇಲ್ಲ. ಅದಕ್ಕೇನು ಮಾಡಬೇಕು ಮಾಡಲ್ಲ. ಏನಾಗಿರುತ್ತೆ, ಏನು ಜಾಡ್ಯ ಇರುತ್ತೆ, ಅದಕ್ಕೆ ಔಷಧಿ ತೊಗೊಂಡ್ರೆ ತಾನೇ, ಡಾಕ್ಟ್ರ್ ಹೇಳಿದಂಥ ಔಷಧಿ ತೊಗೊಂಡ್ರೆ ನಮಗೆ ಪರಿಹಾರ ಆಗುತ್ತೆ. ಈ ಭವಸಾಗರದಲ್ಲಿ ಬಂದಾಗ ಬರೀ ನಾವು ಸುಖವನ್ನು ಕೇಳ್ತೀವಿ, ಇದು ಕೇಳ್ತೀವಿ ಅಂದರೆ ಆಗೋದಿಲ್ಲ. ನಾವೇನು ಮಾಡಬೇಕು? ಹರಿಯ ಭಜನೆ ಮಾಡು ಅಂತ. ಹಾಗೆ ಯಾವಾಗಲೂ ಏನಪ್ಪ ಅಂದರೆ ಸುಖವನ್ನು ಬೇಡುವರೋ ಸುಖವರಂಗೆ ಎಲ್ರಿಗೂ ಸುಖ ಬೇಕು. ಆದರೆ ನಾವು ಆ ಸುಖ ಶಾಶ್ವತವಾದನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡಬೇಕು.
ಓಕೆ, ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಹಾಂ, ಎಂತಹ ಕನ್ಯೆಯನ್ನು ನೋಡಿ ಮೋಹಗೊಂಡು ಶ್ರೀನಿವಾಸನು ಮಂಟಪದಲ್ಲಿ ಮಲಗಿರಬಹುದೆಂದು ಊಹಿಸಿ ಬಕುಲಾವತಿಯು ಕೇಳುತ್ತಾಳೆ. ಎಂತಹ ಕನ್ಯೆಯನ್ನು ನೋಡಿ ಮೋಹಗೊಂಡು ಶ್ರೀನಿವಾಸ ಮಂಟಪದಲ್ಲಿ ಮಲಗಿರಬಹುದು ಅಂದರೆ ಮಲ್ಕೊಂಡ್ಬಿಟ್ಟಿರ್ತಾನೆ ಬಂದು, ಅಂದರೆ ಏನು ನೋಡಿರ್ಬೋದು ಅಂತ ಊಹಿಸಿ ಬಕುಲಾದೇವಿಯು ಕೇಳ್ತಾಳೆ.
ಗಂಧರ್ವ ಕನ್ಯೆಯನ್ನು.
ಹಾಂ
ಗಂಧರ್ವ ಕನ್ಯೆಯನ್ನು ನೋಡಿ.
ಹಾಂ, ಯಾಕೆ ಯಾಕೆ ಆ ಥರ ಇದು ಮಾಡಿದ್ದು? ಏಕೆಂದರೆ ಹಂಗೆ ಬಂದು ಮಧ್ಯಾಹ್ನದ ಹೊತ್ತು ಮಲಗ್ತಿರ್ಲಿಲ್ಲ.
ಹ್ಞೂ.
ಅದು ನೋಡ್ರಿ, ಶಾಸ್ತ್ರ ಕೂಡ ಇಲ್ಲಿ ಬರೋ ಹಾಗೆ ಮಾಡ್ತಾರೆ. ಸುಮ್ಮನೆ ಮಧ್ಯಾಹ್ನ ಹೊತ್ತು ಆಗಲಿ ಸಾಯಂಕಾಲದ ಹೊತ್ತಾಗಲಿ ಮಲಗಬಾರ್ದು.
ಹ್ಞೂ.
ಬೇಟೆ ಎಲ್ಲ ಆಡ್ಕೊಂಬಂದು ಬರೋ ಹೊತ್ತಿಗೆ ಏನಾಗಿತ್ತು, ಮಧ್ಯಾಹ್ನ ವೇಳೆ ಮುಗಿತಾ ಬಂದಿತ್ತು. ಈ ವೇಳೆಯಲ್ಲಿ ಯಾಕೆ ಮಲಗದ ಶ್ರೀನಿವಾಸ? ಎಲ್ಲ ಗೊತ್ತಿರೋ ಶ್ರೀನಿವಾಸನೇ ಮಲಗದ ಅಂದರೆ ಅಲ್ವಾ? ಅದಕ್ಕೆ ಲೋಕದ ಜನರು ಮತ್ತೆ ಅದನ್ನೇ ತಿಳ್ಕೊಂಬಿಡ್ತಾರೆ, ಓ ನಾವು ಮಲ್ಕೋಬೋದು ಅಂತ. ಅಲ್ಲ, ಯಾಕೆ ಅಂತಂದರೆ ಏನೋ ಕಳವಳಗೊಂಡಿದ್ದ, ಗಾಬರಿಯಾಗಿದ್ದ, ಏನಂದ್ರೆ ಅಳುಮುಖ ಮಾಡ್ಕೊಂಡು ಮಲಗಿದ್ನಂತೆ. ಅದಕ್ಕೆ ತಾಯಿ ಬಕುಲಾವತಿಗೆ ವ್ಯಾಕುಲ ಆಗಿ ಆಕೆ ಕೇಳ್ತಾಳೆ, ಯಾಕೆ ಮಲಗ್ಯಾನೆ ಅಂತಂದ್ಬಿಟ್ಟು. ಗಂಧರ್ವ ಕನ್ಯೆಯನ್ನು ನೋಡಿದ್ನೋ, ರಾಕ್ಷಸರನ್ನು ನೋಡಿದೋ, ಕಿನ್ನರನ್ನು ನೋಡಿದನೋ ಅನ್ಕೊಂಡು ಗಾಬರಿಯಾಗಿ ಮಲಗಿದಾನೆ ಅಂತ ಹೇಳಿ ಅಲ್ಲಿ
ಮದುವೆ ಆಗೋ ವಯಸ್ಸಿರೋದ್ರಿಂದ ಒಳ್ಳೆ ಸುಂದರವಾದ ಕನ್ಯೆ ನೋಡಿಕೊಂಡು ದಕ್ಕಲಿ ಅಂತಕ್ಕಂಥ ವಿಚಾರದಿಂದ ಆ ಮಲಗಿರ್ಬೋದೇನೋ ಅಂತ ಆ ರೀತಿ.
ಹಾಂ ಮಲಗಿರ್ಬೋದು ಅಂತ ಹಾಗೆ ಆ ರೀತಿ ಒಂದು ಸರಿಯಾಗಿ ಹೇಳಿದರು. ಆ ರೀತಿ ಒಂದು ಅದಕ್ಕೋಸ್ಕರ ಸರಿಯಾದ ಉತ್ತರ ಗಂಧರ್ವ ಕನ್ಯೆಯನ್ನು. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಪಟ್ಟಣಕ್ಕೆ ತೋಂಡಮಾನನೊಂದಿಗೆ ಬರುತ್ತಿರುವ ಶುಕಮುನಿಗಳನ್ನು ಆಕಾಶರಾಜನು ಯಾವ ರೀತಿಯಿಂದ ಸ್ವಾಗತಿಸಿದನು? ಪಟ್ಟಣಕ್ಕೆ ತೋಂಡಮಾನನೊಂದಿಗೆ ಬರುತ್ತಿರುವ ಶುಕಮುನಿಗಳನ್ನು ಆಕಾಶರಾಜನು ಯಾವ ರೀತಿಯಿಂದ ಸ್ವಾಗತಿಸಿದನು?
ಆಕಾಶ ರಾಜನು ಚತುರಂಗ ಬಲದಿಂದ ಮುನಿಗಳನ್ನು ನೋಡಿ ಅರ್ಘ್ಯಪಾದ್ಯಾದಿಗಳಿಂದ ಸ್ವಾಗತಿಸಿದನು.
ಹಾಂ, ಇನ್ನೊಂದ್ಸತಿ ಹೇಳ್ತೀರಾ? ನಾನೇ ಹೇಳ?
ಹ್ಞೂ.
ಆಗ ಸರಿ ಇದೆ ನೀವು ಹೇಳಿದ್ದು. ಆಕಾಶರಾಜನು ಚತುರಂಗ ಬಲ ಮತ್ತು ಪುರೋಹಿತರಿಂದ ಕೂಡಿದವನಾಗಿ ಅರ್ಘ್ಯಾದಿ ವಸ್ತುಗಳನ್ನು ಜೋಡಿಸ್ಕೊಂಡು ಶುಕಮುನಿಗಳನ್ನು ಸ್ವಾಗತಿಸಿದನು. ಸರಿಯಾದ ಉತ್ತರ. ಇನ್ನು ಕೊನೆ ಪ್ರಶ್ನೆಮ್ಮ ತಮಗೆ. ಅದಕ್ಕಿಂತ ಮುಂಚೆ ತಾವೇನಾದ್ರು ಹೇಳೋದಿದೆನಾ?
ನಾನು ಈ ಭಜನೆಯಲ್ಲಿದ್ದೀನಿ, ಭಜನೆ ಮಾಡ್ತೀನಿ.
ಅಷ್ಟೆ. ಹಾಂ,
ಮತ್ತು ಇದರಲ್ಲೇ ದಾಸ ಸಾಹಿತ್ಯ ಆಶ್ರಮದ್ದು ಒಂದು ಪ್ರಾಜೆಕ್ಟ್ ಎಕ್ಸಾಮ್ ಕಟ್ತಿದ್ದೀನಿ ಅದೇ.
ಅಧ್ಯಯನ ಮಾಡ್ತೀರಾ? ಎಕ್ಸಾಮ್ ಕಟ್ತಾ ಇದ್ದೀರಿ. ಓಕೆ ರೀ, ಬರೋಣ ಕೊನೆಯ ಪ್ರಶ್ನೆ.
ಹ್ಞೂ.
ಅಗ್ನಿಯು ಶ್ರೀನಿವಾಸನ ವಿವಾಹದ ಸಮಯದಲ್ಲಿ ಪರಮಾನ್ನವನ್ನು ಎಲ್ಲಿ ಮಾಡಿದನು? ಅಗ್ನಿಯು ಶ್ರೀನಿವಾಸನ ವಿವಾಹದ ಸಮಯದಲ್ಲಿ ಪರಮಾನ್ನವನ್ನು ಎಲ್ಲಿ ಮಾಡಿದನು?
ಅಗ್ನಿದೇವರು ವಿಯದಂಗೆಯಲ್ಲಿ ಪರಮಾನ್ನವನ್ನು ಮಾಡಿದರು.
ಅಗ್ನಿಯು ವಿಯದ್ಗಂಗೆಯಲ್ಲಿ ಪರಮಾನ್ನವನ್ನು ಮಾಡಿದನು.
ವಿಯದ್ಗಂಗೆ. ಹ್ಞೂ.
ಸರಿಯಾದ ಉತ್ತರ.
ಯಾಕೆಂದರೆ ಈ ಶ್ರೀನಿವಾಸ ಕಲ್ಯಾಣಕ್ಕೆ ಎಷ್ಟು ದೇವತೆಗಳು ಇವರು ಎಲ್ಲ ಅವ್ರ ಪರಿವಾರ ಸಮೇತ ಎಲ್ಲ ಲಾಕ್ ಮಾಡ್ಕೊಂಡು ಬಂದುಬಿಟ್ಟಿರ್ತಾರೆ.
ಹ್ಞೂ.
ಅಷ್ಟು ಜನಕ್ಕೆ ಏನು ಈಗಿನವ್ರನ್ನ ನೋಡ್ರಿ, ಒಂದು ಸ್ವಲ್ಪ ಛತ್ರ ಅದು ಇದು ಅಂತ ಇರುತ್ತೆ, ಸಾಕಾಗತ್ತೆ ಅಲ್ವಾ? ಒಂದು ದೊಡ್ಡ ತಪ್ಪಲೆ ಒಳಗೋ ಇದ್ರೊಳಗೋ ಮಾಡೋಣ ಅಂತ ಅನ್ಕೋತೀವಿ. ಆವಾಗ ಒಂದೊಂದು ತೀರ್ಥದಲ್ಲಿ ಒಂದೊಂದು ಮಾಡಿದ್ರಂತೆ. ಒಂದೊಂದು ತೀರ್ಥದಲ್ಲಿ ವಿಯದ್ ಗಂಗೆಯಲ್ಲಿ ಪರಮಾನ್ನವನ್ನು ಮಾಡಿದರು. ಪರಮಾನ್ನವನ್ನು ಕೇಳೋದೇ ಒಂದು ಸಂತೋಷಕರವಾದಂಥ ಒಂದು ವಿಷಯ. ಏನಂದರೆ ಈ ಶ್ರೀನಿವಾಸ ಕಲ್ಯಾಣದಲ್ಲಿ ಏನೇ ಬರಲಿ ಪ್ರತಿಯೊಂದು ಕೂಡ ಪರಮಾತ್ಮನ ಸೇವೆ ಅಂದ್ಕೊಂಡಾಗ ನಮಗೆ ಅದಕ್ಕೆ ಫಲ ಸಿಗುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವು ಬಂದು ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಂಡಿದ್ದಕ್ಕೆ ತಮಗೆ ಧನ್ಯವಾದಗಳು.
ಧನ್ಯವಾದ.
ಆ ಮಾನಿನಿ ಅವಗೆ ತಾ ಮಾತಾಡದಲೇ ಬೇಗ ಕಾಮಜ್ವರದಿಂ ತಾಮಲಗಿ ಹಳು ಕೋಲು ಕೊಲನ ಕೋಲೆ. ಪ್ರಾಂತಕನಂತಾತ್ರಿಯಲ್ಲಿ ಶಾಂತ ಮೂರ್ತಿ ಹೊರತು ಅಂತರಂಗ ಜ್ವರ ಶಾಂತವಾಗದು ಕೋಲು ಕೊಲನ ಕೋಲೆ. ಕೋಲು ಕೊಲನ ಕೋಲೆ ಮುತ್ತಿನ ಕೋಲು ಕೊಲನ ಕೋಲೆ. ಕೋಲ ನಡೋಣ ಬನ್ನಿ ಬಾಲ ವೆಂಕಟಪತಿ ಲೀಲೆ ಕೊಂಡಾಡುತ್ತಲೇ. ಕೋಲು ಕೊಲನ ಕೋಲೆ ಮುತ್ತಿನ ಕೋಲು ಕೊಲನ ಕೋಲೆ. ಕೋಲ ನಡೋಣ ಬನ್ನಿ ಬಾಲ ವೆಂಕಟಪತಿ ಲೀಲೆ ಕೊಂಡಾಡುತ್ತಲೇ.